ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಸಾರಿ, ಇವತ್ತಿನ ವಿಡಿಯೋ ಪೋಸ್ಟ್ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಬುಧವಾರ ಮತ್ತು ಗುರುವಾರ ಎರಡೂ ದಿನ ವೀಡಿಯೋಸನ್ನು ಮಾಡಿಕೊಂಡಿದ್ದೆ. ಆದರೆ ಶುಕ್ರವಾರ ನಮ್ಮದು ಮನೆ ದೇವ್ರ ಹಬ್ಬ ಇತ್ತು, ಹಾಗಾಗಿ ಅತ್ತೆಯವ್ರ ಊರಿಗೆ ಹೋಗಿದ್ವಿ. ಅದಕ್ಕಿಂತ ಮುಂಚೆನೇ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡಿದ್ದೆ. ಆದರೆ ಕೆಲವೊಂದು ಸಮಸ್ಯೆಗಳಿರುತ್ತಲ್ವ ಮನೆಯಲ್ಲಿ, ಅದರಿಂದ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೇ ಆಗಲಿಲ್ಲ. ನಾವು ವಾಯ್ಸ್ ಓವರ್ ಕೊಡಬೇಕು ಅಂತಂದರೆ ನಮಗೆ ಮೆಂಟಲಿ ಒಂದು ಸ್ವಲ್ಪ ಕಾಮಾಗಿರಬೇಕು, ಆವಾಗೇ ಒಂದು ಸ್ವಲ್ಪ ಚೆನ್ನಾಗಿ ವಾಯ್ಸ್ ಓವರ್ ಕೊಡೋದಕ್ಕಾಗೋದು. ಮೆಂಟಲಿ ನಮಗೆ ಟೆನ್ಷನ್ ಇತ್ತು ಅಂತಂದರೆ ವಾಯ್ಸ್ ಓವರ್ ಕೊಡೋದಕ್ಕೇ ಆಗೋದಿಲ್ಲ. ಹಾಗಾಗಿ ನಾನು ಎಷ್ಟೇ ಟ್ರೈ ಮಾಡಿದ್ರೂ ಸಹಿತ ಗುರುವಾರ ನೈಟು ಮತ್ತು ಶುಕ್ರವಾರ ಬೆಳಗ್ಗೆ ಎರಡೂ ಸಲ ಟ್ರೈ ಮಾಡಿದೆ ವಾಯ್ಸ್ ಓವರ್ ಕೊಟ್ಬಿಟ್ಟು ವೀಡಿಯೋನ ಶೆಡ್ಯೂಲ್ಡ್ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು. ಆದರೆ ನನ್ನ ಕೈಯಲ್ಲಿ ಆಗಲಿಲ್ಲ. ನನಗೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಿದೆ ಅನ್ನೋ ಟೈಮಲ್ಲಿ ಮನೆ ಕೆಲಸಗಳಿರ್ತಾಯಿತ್ತು. ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಒಂದು ಸ್ವಲ್ಪ ಖಾಲಿಯಾಗಿ ಕುತ್ಕೊಂಡಿದ್ದೀನಿ, ಯಾವಾಗ ವಾಯ್ಸ್ ಓವರ್ ಕೊಡೋಣ ಅಂತಂದರೆ ಆವಾಗ ಮೆಂಟಲಿ ಒಂದು ಸ್ವಲ್ಪ ನನಗೆ ಒತ್ತಡ ಆಗ್ತಾಯಿತ್ತು. ಹಾಗಾಗಿ ಸರಿ ಆಯಿತು, ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ಬಂದು ಕೊಟ್ಟರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಈ ಒಂದು ಸಿಚುವೇಶನಲ್ಲಿ ನನಗೆ ನಾನೇ ಏನಂತ ಅರ್ಥ ಮಾಡಿಕೊಂಡೆ ಅಂತಂದರೆ, ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳು ಇದ್ದೇ ಇರುತ್ತೆ. ಸಾವಿರಗಳು ದುಡಿಯೋರಿಗೆ ಸಾವಿರಗಳಲ್ಲಿ ಕಷ್ಟಗಳಿರುತ್ತೆ, ಲಕ್ಷಗಳು ದುಡಿಯೋರಿಗೆ ಲಕ್ಷಗಳಲ್ಲಿ ಕಷ್ಟಗಳಿರುತ್ತೆ, ಅದೇ ಕೋಟಿಗಳು ದುಡಿಯೋರಿಗೆ ಕೋಟಿಗಳಲ್ಲಿ ಕಷ್ಟಗಳಿರುತ್ತೆ. ನಾವೊಂದು ಒಳ್ಳೆ ಲೈಫ್ ಸ್ಟೈಲನ್ನು ಮಾಡಬೇಕು, ನೆಮ್ಮದಿಯಾಗಿರುವಂತಹ ಲೈಫ್ ಸ್ಟೈಲನ್ನು ಮಾಡಬೇಕು ಅಂತಂದ್ಬಿಟ್ಟು ಜೀವನದ ಮೆಟ್ಲುಗಳನ್ನು ಒಂದೊಂದೇ ಒಂದೊಂದೇ ಹತ್ಕೊಂಡು ಹೋಗ್ತಾ ಇರ್ತೀವಿ. ಒಂದು ಹಂತದಲ್ಲಿ ಒಂದು ಮೆಟ್ಲನ್ನು ಹತ್ತಿದ್ದಾದ್ಮೇಲೆ ತುಂಬ ಅಂದರೆ ತುಂಬ ಕಷ್ಟಗಳು ಬರುತ್ತೆ. ಅದು ನಾವು ನಮ್ಮ ಕೈಯಾರೆ ಮಾಡ್ಕೊಂಡಿರುವಂತಹ ಕಷ್ಟಗಳಾಗಿರುತ್ತೆ. ಒಂದು ಮನೆ ತಗೊಳ್ಳೋದಾಗಿರ್ಬೋದು, ಒಂದು ಕಾರ್ ತಗೊಳ್ಳೋದಾಗಿರ್ಬೋದು, ಗೋಲ್ಡ್ ತಗೊಳ್ಳೋದು, ಸಿಲ್ವರ್ ತಗೊಳ್ಳೋದು, ಇಲ್ಲ ಎಲ್ಲೋ ಬೇರೆ ಊರಿಗೆ ಹೋಗ್ಬಿಟ್ಟು ನಾವು ಸೆಟ್ಲ್ ಆಗಿರೋದಾಗಿರ್ಬೋದು. ಈ ರೀತಿಯಾಗಿ ಒಂದು ಹಂತ ಅಂತ ತಲುಪ್ತೀವಿ. ಆ ಒಂದು ಹಂತನ ನಾವು ಜೋಪಾನವಾಗಿ ಕಾಪಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು ಮೆಟ್ಟಿಲನ್ನು ಹತ್ತೋದಕ್ಕೆ ಇನ್ನೊಂದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ. ಅಂತಂದರೆ ಇವಾಗ ಮನೆ ತಗೊಂಡಿದ್ದೀವಿ ಅಂತಂದರೆ ಮನೆಗೆ ಕೆಲವೊಂದಿಷ್ಟು ಐಟಮ್ಸ್ ಆಗಿರ್ಬೋದು, ಅದ್ರ ಮಧ್ಯೆ ನಮಗೆ ಕಾರ್ ಬೇಕು ಅಂತ ಅನ್ಸೋದಾಗಿರ್ಬೋದು, ಇನ್ನೂ ಬೇರೆ ಗೋಲ್ಡು ಸಿಲ್ವರು ಇನ್ನೂ ಚೆನ್ನಾಗಿರೋ ಲೈಫ್ ಸ್ಟೈಲನ್ನು ಮಾಡಬೇಕು ಅಂತ ಅನಿಸ್ದಾಗ ನಮಗೆ ಸಿಕ್ಕ ಸಿಕ್ಕ ಕಡೆ ಎಲ್ಲ ಲೋನ್ಸ್ ಎಲ್ಲ ಕೊಡ್ತಾರೆ. ಕ್ರೆಡಿಟ್ ಕಾರ್ಡ್ ಮೇಲೆ ಲೋನ್ ಕೊಡ್ತಾರೆ, ಪರ್ಸ್ನಲ್ ಲೋನ್ಸ್ ಕೊಡ್ತಾರೆ, ಆಮೇಲೆ ಬ್ಯಾಂಕ್ಗಳಲ್ಲಿ ಲೋನ್ ಕೊಡಿಸ್ತಾರೆ, ಈ ಥರ ಕಾರ್ ಲೋನು ಕೊಡ್ತಾರೆ. ಇವಾಗೊಂದು ಡೌನ್ ಪೇಮೆಂಟ್ ಇಷ್ಟು ಅಂತ ಕಟ್ಟಿದ್ದೀವಿ ಅಂತಂದರೆ ಮಂತ್ಲಿ ಮಂತ್ಲಿ EMI ಅಂತ ಕಟ್ಕೊಂಡು ಹೋಗ್ಬೋದು ಅಂತಂದ್ಬಿಟ್ಟು ಈ ಥರ ಎಲ್ಲಂದರೆ ಅಲ್ಲಿ ನಮಗೆ ಲೋನುಗಳು ಕೊಡ್ತಾರೆ. ನಾವು ಆ ಲೋನನ್ನು ತಗೊಂಡು ಅದನ್ನು ಕಟ್ಟೋದಕ್ಕಾಗದೆ, ಅದನ್ನು ಉಳಿಸ್ಕೊಳ್ಳೋದಕ್ಕಾಗದೆ ನಾವು ಕಳ್ಕೊಂಡಿದ್ದೀವಿ ಅಂತಂದರೆ ಜೀವನದಲ್ಲಿ ಒಂದು ಮೆಟ್ಟಿಲನ್ನು ನಾವು ಕೆಳಗಿಳ್ದಂಗೆ ಅನಿಸುತ್ತೆ. ಹಾಗಾಗಿನೇ ಇನ್ನೊಂದು ಮೆಟ್ಟಿಲು ಮೇಲಕ್ಕೆ ಹತ್ತೋದಕ್ಕೆ ಇನ್ನೊಂದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ನಿಧಾನಿಸಿ ಆ ಒಂದು ಹಂತನ ಕಾಪಾಡಿಕೊಂಡು ಜೀವನದಲ್ಲಿ ಮುಂದುವರೆದ್ರೇ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನನಗನ್ನಿಸ್ತಾ ಇರುತ್ತೆ. ಇವಾಗ ಇಂಥ ಒಂದು ಸಿಚುವೇಶನನ್ನು ಫೇಸ್ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಲೈಫಲ್ಲಿ ಏನಿದೆ ಅಪ್ಪ ಅಂತ ಒಂದೊಂದು ಸಲ ಅನಿಸ್ಬಿಡುತ್ತೆ. ಬೆಳಗ್ಗೆ ಎದ್ದೇಳೋದು, ರೊಟೀನ್ ಕೆಲಸಗಳು ಮಾಡೋದು, ಮತ್ತು ಸುಮ್ಮನೆ ತಿನ್ನೋದು, ಮತ್ತು ಮಲಗೋದು, ಇದೇ ಆಗೋಯ್ತಲ್ವಾ ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬಾ ಬೋರ್ ಅಂತ ಅನ್ನಿಸ್ತಾ ಇರುತ್ತೆ. ಮನಸ್ಸು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಆವಾಗ ಆ ಮನಸ್ಸನ್ನು ಹಿಡ್ದಿಟ್ಕೊಂಡು ಗಂಟಾಕ್ಕೊಂಡು ಇಲ್ಲ ಟೈಮ್ ಬರೋವರೆಗೂ ಒಂದು ಸ್ವಲ್ಪ ಸುಮ್ಮನಿರಬೇಕು ಅಂತಂದ್ಬಿಟ್ಟು ಸಮಾಧಾನ ಮಾಡಿಕೊಂಡು ಮುಂದುವರೆದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅನಿಸ್ತಾ ಇರುತ್ತೆ. ಯಾಕಂದರೆ ನಮಗೆ ಅವಾಗವಾಗ ಫೋನ್ ಕಾಲ್ಸ್ ಬೇರೆ ಬರ್ತಾ ಇರುತ್ತೆ. ನಿಮ್ಗೇನಾದರೂ ಲೋನ್ ಬೇಕಾ, ಕಡಿಮೆ ಇಂಟ್ರೆಸ್ಟಲ್ಲಿ ಲೋನ್ ಕೊಡ್ತೀವಿ ತಗೊಳ್ಳಿ ಅಂತೆಲ್ಲ ಕಾಲ್ ಮಾಡ್ತಾ ಇರ್ತಾರೆ. ನಾವು ಎಷ್ಟು ದಿನ ಅಂತ ಈ ಥರ ಜೀವನ ಮಾಡೋದು ಅಂತಂದ್ಬಿಟ್ಟು ಆವಾಗ ಸಾಲ ಮಾಡಿ ನಮ್ಗೇನು ಬೇಕೋ ಅದನ್ನು ತೊಗೊಂಡ್ಬಿಡ್ತೀವಿ. ನಾವು ಸಾಲ ಮಾಡಬೇಕಾದ್ರೆ ಏನೂ ಅನಿಸೋದಿಲ್ಲ, ಏನೂ ಕಷ್ಟನೂ ಆಗೋದಿಲ್ಲ. ಆದರೆ ಪ್ರತಿ ಮಂತು ನಾವು ಆ ಸಾಲನ ತೀರಿಸೋದಕ್ಕೆ ದುಡ್ಡನ್ನು ಉಣಿಸ್ತೀವಲ್ವ, ಅದಂತೂ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ತಗೊಳ್ಬೇಕಾದ್ರೆ ಆವಾಗ ಹೆಂಗೆಂಗೋ ಬಂದ್ಬಿಡುತ್ತೆ, ಹೆಂಗೆಂಗೋ ತೊಗೊಂಡ್ಬಿಡ್ತೀವಿ. ಆಮೇಲೆ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇನ್ನೂ ಮುಗಿಲಿಲ್ವಾ ಇದು, ಇನ್ನೂ ಮುಗಿಲಿಲ್ವಾ, ಇನ್ನೂ ಎಷ್ಟು ದಿನ ಇದೆ, ಇನ್ನೂ ಎಷ್ಟು ದಿನ ಇದೆ ಅಂತಂದ್ಬಿಟ್ಟು ಅನಿಸ್ತಾ ಇರುತ್ತೆ. ನನಗೂ ಒಂದೊಂದು ಸಲ ನನ್ನ ಮನಸ್ಸು ಚಂಚಲ ಆಗ್ತಾ ಇರುತ್ತೆ. ಆದರೆ ನನ್ನ ಒಳ ಮನಸ್ಸು ಯಾವಾಗಲೂ ನನ್ನ ದಾರಿಗೆ ತರ್ತಾ ಇರುತ್ತೆ. ಬೇಡ ಮಂಜು, ಇದು ನೀನು ತಪ್ಪು ಮಾಡ್ತಿದ್ದೀಯಾ, ನೀನು ತಪ್ಪು ಮಾಡ್ತಿದ್ದೀಯಾ ಅಂತಂದ್ಬಿಟ್ಟು ಹೇಳ್ತಾ ಇರುತ್ತೆ. ಇವಾಗಲೂ ಅಷ್ಟೇ, ನಾವು ಈ ಒಂದು ಕಮಿಟ್ಮೆಂಟ್ಸ್ನೆಲ್ಲ ಕ್ಲಿಯರ್ ಮಾಡ್ತಾ ಇರಬೇಕಾದ್ರೆ ಲಾಸ್ಟ್ ಇಯರ್ ಅಷ್ಟು ಕಮಿಟ್ಮೆಂಟ್ಸನ್ನು ಕ್ಲಿಯರ್ ಮಾಡಿದ್ವಿ. ಈ ಇಯರು ಗೋಲ್ಡ್ ಇದೆ, ಗೋಲ್ಡನ್ನು ಬಿಡಿಸೋವರೆಗೂ ಏನು ತೊಗೊಳ್ಬಾರ್ದು ಅಂತಂದ್ಬಿಟ್ಟು ಸ್ಟ್ರಿಕ್ಟಾಗಿ ನಾವು ನಮ್ಮ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾ ಇದ್ದೀವಿ. ಆದರೆ ಒಂದೊಂದು ಸಲ ನಮಗೆ ಕಷ್ಟ ಆಗಿಬಿಡುತ್ತೆ. ಎಷ್ಟು ದಿನ ಅಂತಂದ್ಬಿಟ್ಟು ಈ ಕಮಿಟ್ಮೆಂಟ್ಸ್ ಕಡೆಯೇ ಗಮನ ಕೊಡೋದಕ್ಕಾಗುತ್ತೆ. ಅಯ್ಯೋ ಯಾರಪ್ಪ ಈ ಥರ ಜೀವನ ನಡೆಸ್ತಾರೆ ಅಂತಂದ್ಬಿಟ್ಟು ಅನಿಸ್ಬಿಡುತ್ತೆ. ಆವಾಗ ನನ್ನ ಮನಸ್ಸು ಹೇಳ್ತಾ ಇರುತ್ತೆ, ಜೀವನದಲ್ಲಿ ನಾವು ಒಂದು ಚೆನ್ನಾಗಿರೋ ಲೈಫ್ ಸ್ಟೈಲನ್ನು ಲೀಡ್ ಮಾಡಬೇಕು ಅಂತಂದರೆ ಒಂದೊಂದು ಮೆಟ್ಲನ್ನೇ ಹತ್ಕೊಂಡು ಹೋಗ್ತಾ ಇರ್ತೀವಿ. ಒಂದು ಮೆಟ್ಲು ಹತ್ತಿದ್ದಾದಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅಂತಂದರೆ ಒಂದು ಒಳ್ಳೆ ಮೆಟ್ಲನ್ನು ನಾವೊಂದು ಮನೆ ತಗೊಳ್ಳೋದಾಗಿರ್ಬೋದು, ಕಾರ್ ತಗೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ತಗೊಂಡಿರ್ತೀವಿ. ಇನ್ನೊಂದು ಮೆಟ್ಲು ಹತ್ತೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇರೋದಿಲ್ಲ. ಯಾಕಂದರೆ ಈ ಕಮಿಟ್ಮೆಂಟ್ಸ್ ಮಧ್ಯೆನೇ ನಮಗೆ ಜೀವನ ಸರಿ ಹೋಗ್ತಾ ಇರುತ್ತೆ. ಸರಿ ಬಿಡು, ಲೋನ್ಸ್ ಕೊಡ್ತಾರೆ ಅಂತಂದ್ಬಿಟ್ಟು ನಾವು ತಗೊಂಡು ಇನ್ನೊಂದು ಮೆಟ್ಲನ್ನು ಹತ್ಬಿಟ್ಟಿದ್ದೀವಿ ಅಂತಂದರೆ ಅದನ್ನು ತೀರ್ಸೋದಕ್ಕಾಗದೆ ಮತ್ತೆ ನಾವು ನೆಕ್ಸ್ಟು ಕೆಳಗಿಳಿತೀವಿ. ಆವಾಗ ಆ ಜೀವನ ಏನು ಚೆನ್ನಾಗಿರುತ್ತೆ. ಈ ಥರ ಜೀವನ ನಡೆಸ್ಕೊಂಡು ಒಂದು ಮೆಟ್ಲನ್ನು ಹತ್ತೋದಕ್ಕೆ ಲೇಟ್ ಆದರೂ ಪರವಾಗಿಲ್ಲ, ಮುಂದಕ್ಕೆ ಹೋಗ್ಬೋದು, ನೆಮ್ಮದಿಯಾಗಿ ಹೋಗ್ತಾ ಇರ್ತೀವಿ. ಜೀವನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ಆದರೆ ಮುಂದಕ್ಕೆ ಹೋದ್ಮೇಲೆ ನೆಮ್ಮದಿ ಇರುತ್ತಲ್ವ. ಈ ಥರ ಎಲ್ಲ ತೊಗೊಂಡು ತೊಗೊಂಡು ಅಲ್ಲಿ ಕೊಡ್ತಾಯಿದ್ದಾರೆ, ಇಲ್ಲಿ ಕೊಡ್ತಾಯಿದ್ದಾರೆ, ಮನೆಗೆ ಫರ್ನಿಚರು, ಆಮೇಲೆ ಕಾರು ಅದು ಇದು ಅಂತೆಲ್ಲ ತೊಗೊಂಡ್ಬಿಡ್ತೀವಿ. ಆಮೇಲೆ ಅದನ್ನು ಕಟ್ಕೊಳ್ಳೋದಕ್ಕಾಗದೆ ದಿನೇ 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 ಒಂದೊಂದನ್ನೇ ಕಳ್ಕೊಂಡು ಜೀವನದ ಒಂದು ಮೆಟ್ಲುಗಳನ್ನು ಇಳ್ಕೊಂಡು ಬರ್ತಾಯಿದ್ರೆ ಏನು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನಿಧಾನಿಸು ನಿಧಾನಿಸು ಅಂತಂದ್ಬಿಟ್ಟು ನನ್ನ ಮನಸ್ಸೇ ಹೇಳ್ತಾ ಇರುತ್ತೆ. ಈ ಜೀವನದಲ್ಲಿ ಅಭಿವೃದ್ಧಿ ಅನ್ನೋ ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಎಲ್ಲರೂ ನಮ್ಮೋರೇ. ಅದೇ ನಾವು ನಷ್ಟದ ಮೆಟ್ಲುಗಳನ್ನು ಇಳ್ಕೊಂಡು ಬರ್ತಾ ಇದ್ದೀವಿ ಅಂತಂದರೆ ನಮ್ಮೋರು ಸಹ ಹೊರ್ಗ್ನೋರು ಆಗ್ಬಿಡ್ತಾರೆ. ಆವಾಗ ನಮ್ಮೋರೇ ನಾವು ನಮ್ಮದೋರೇ ನಮ್ಮ ಬೆನ್ನಿಂದೆ ನಿಂತ್ಕೊಂಡು ನೂರಾರು ಥರ ಮಾತಾಡ್ಕೊಳ್ತಾ ಇರ್ತಾರೆ, ಈ ಥರ ಎಲ್ಲ ಕಳ್ಕೊಂಡಿದ್ದಾರೆ ಕಳ್ಕೊಂಡಿದ್ದಾರೆ ಅಂತಂದ್ಬಿಟ್ಟು. ಹಾಗಾಗಿ ಇನ್ನೊಂದು ಮೆಟ್ಲನ್ನು ಹತ್ತೋದಕ್ಕೆ ಒಂದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಆ ಒಂದು ಮೆಟ್ಲನ್ನು ಜೋಪಾನವಾಗಿ ಕಾಪಾಡಿಕೊಂಡು ಆಮೇಲೆ ಇನ್ನೊಂದು ಮೆಟ್ಲನ್ನು ಹತ್ತಿದ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನನ್ಗನ್ಸಿರೋದು ಮತ್ತು ನಾನು ಫಾಲೋ ಮಾಡ್ತಾ ಇರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ವಿಡಿಯೋಗೆ ಬರೋಣ. ನಾನು ಡೈರೆಕ್ಟಾಗಿ ಟಾಪಿಕ್ ಬಗ್ಗೆ ಮಾತಾಡಿಬಿಟ್ಟೆ. ಇವಾಗ ಬುಧವಾರ ಮಧ್ಯಾಹ್ನ ಮನೆ ಕೆಲಸಗಳೆಲ್ಲ ಮುಗಿಸಿ ಆಮೇಲೆ ಅಡುಗೆ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಇಲ್ಲಿ ವಾಶ್ ಬೇಷನ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಮೇಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಇನ್ನು ಇಲ್ಲಿ ಕಬೋರ್ಡ್ ಒಳಗಡೆ ಇನ್ನೇನು ಗ್ರಾಸರಿ ಎಲ್ಲ ನೆಕ್ಸ್ಟ್ ವೀಕ್ ತರಿಸ್ಕೊಳ್ಬೇಕು. ಇಲ್ಲಿ ಹ್ಯಾಂಡ್ ವಾಶ್ ಆಗಿರ್ಬೋದು, ಮತ್ತು ಹಾರ್ಪಿಕ್ಕು, ಮತ್ತು ಸರ್ಫ್ ಪೌಡ್ರು, ಸೋಪುಗಳು ಎಲ್ಲ ಇಲ್ಲೇ ಇಡ್ತೀನಿ. ಈ ಒಂದು ಗ್ರಾಸರಿ ಏನೇನಿದೆ ಅಂತಂದ್ಬಿಟ್ಟು ನೋಡಿಕೊಂಡು ಆಮೇಲೆ ತರಿಸಿದ್ಮೇಲೆ ನೀಟಾಗಿ ಜೋಡಿಸ್ಕೊಂಡು ಅಲ್ಲಿ ಕ್ಲೀನ್ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಅದನ್ನೇನು ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲಿ ವಾಶ್ ಬೇಷನ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಡೋರ್ಸ್ನೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಲಾಸ್ಟ್ ಟೈಮು ನಾನು ಗ್ರಾಸರಿಯನ್ನು ಬುಕ್ ಮಾಡಿದ್ದು ಡಿಸೆಂಬರ್ ಲಾಸ್ಟ್ ವೀಕಲ್ಲೇನೋ ಅಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ 2.5 ಮಂತ್ಸ್ ಮೇಲೇ ಆಯಿತು. ಇನ್ನೇನು ಇನ್ನೊಂದು ಸ್ವಲ್ಪ ಸ್ವಲ್ಪ ಗ್ರಾಸರಿ ಇದೆ ಅಷ್ಟೇ. ಅಡುಗೆ ಮನೆಯಲ್ಲಿ ಆಲ್ಮೋಸ್ಟ್ ಒಂದು 80% ಅಷ್ಟು ಗ್ರಾಸರಿ ಖಾಲಿಯಾಗಿದೆ. ಇನ್ನು ಕ್ಲೀನಿಂಗ್ ಗ್ರಾಸರಿ ಬಂದುಬಿಟ್ಟು ಅದು ಇನ್ನೊಂದು ಸ್ವಲ್ಪ ಇದೆ. ಆಲ್ಮೋಸ್ಟ್ ಇನ್ನೂ ಏನಿಲ್ಲ ಅಂತಂದರೂ ಒಂದು 15 ಡೇಸ್ವರೆಗೂ ಆಗುತ್ತೆ. ಆದ್ರೂ ತರಿಸಿಟ್ಕೊಂಡ್ಬಿಡೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಇವಾಗ ಸಂಜೆ ಒಂದು 5 ಗಂಟೆ ಹಂಗೆ ಪಾರ್ಕಿಗೆ ಬಂದಿದ್ದೀವಿ. ಹಿಂದಿನ ದಿನವೂ ಅಷ್ಟೇ ಮಳೆ ಆಗಿತ್ತು ಮಂಗಳವಾರದ ದಿನ. ಇವತ್ತು ಅಷ್ಟೇ ಜೋರಾಗಿ ಗಾಳಿ ಬೀಸ್ತಾ ಇದೆ.
ನೋಡಪ್ಪ ಉಪ್ಕೊಂಡಿದ್ದಾವೆ. ಅಂತ ಎಲ್ಲ ಇಲ್ಲಿ ಬಂದು ಕುತ್ಕೊಂತಿದ್ದು.
ಇಲ್ಲಿ ನೀರಲ್ಲಿ ಬಾತ್ಕೋಳಿಗಳು ನೋಡ್ಬೋದು, ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ವು ಅಂತಂದರೆ ಅಲ್ಲಿ ನೀರಿನ ಅಲೆಗಳು ಬರ್ತಾ ಇತ್ತು. ಆ ಅಲೆಗಳ ಮೇಲೇ ಬಾತ್ಕೋಳಿಗಳು ಆರಾಮಾಗಿ ತೇಲ್ಕೊಂಡು ಹೋಗೋ ಥರ ಕಾಣಿಸ್ತಾ ಇತ್ತು ನನಗೆ. ಹಾಗೆ ಅಲ್ಲಿ ಸನ್ಸೆಟ್ ಸಹ ಆಗ್ತಾ ಇತ್ತು. ಆ ಸೂರ್ಯನ ಕಿರಣಗಳು ಅನ್ನೋದು ನೀರ ಮೇಲೆ ಬೀಳ್ತಾ ಇದ್ರೆ ಏನೋ ಒಂಥರ ತುಂಬ ಚೆನ್ನಾಗಿತ್ತು ನನಗೆ. ಈ ಒಂದು ಸೀನರಿಯನ್ನು ನೋಡ್ತಾ ಇದ್ರೆ ಅರ್ಲಿ ಮಾರ್ನಿಂಗ್ ಟೈಮಲ್ಲಿ ಭಕ್ತಿ ಚಾನಲಲ್ಲಿ ಶ್ರೀ ಸೂರ್ಯನಾರಾಯಣ ಮೇಲುಕೋ ಹರಿಸೂರ್ಯನಾರಾಯಣ ಮೇಲುಕೋ ಅಂತಂದ್ಬಿಟ್ಟು ಒಂದು ಸಾಂಗ್ ಬರುತ್ತಲ್ವ, ಆ ಒಂದು ಸಾಂಗೇ ನನಗೆ ನೆನಪಾಗ್ತಾ ಇತ್ತು.
ನೆಕ್ಸ್ಟ್ ಇವಾಗ ಪಾರ್ಕಿಂದ ಒಂದು 6 ಗಂಟೆ ಹಾಗೆ ಮನೆಗೆ ವಾಪಸ್ ಹೋಗಬೇಕಾದ್ರೆ ಹಂಗೆ ಒಂದು ಸ್ವಲ್ಪ ಮಸಾಲೆ ಪುರಿಯನ್ನು ತಿನ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ನ ಕೇಳಿದೆ. ಹ್ಞೂ ಸರಿ ಆಯಿತು ಅಂತಂದ್ಬಿಟ್ಟು ತಿನ್ಕೊಂಡು ಬಂದ್ವಿ. ನನ್ನ ಬ್ರದರ್ ಇನ್ ಲಾ ಅವ್ರಿಗೆಲ್ಲ ಅವರು ಮಸಾಲೆ ಪುರಿ, ಪಾನಿಪುರಿ ಇದೆಲ್ಲ ಅವ್ರು ಇಷ್ಟಪಡೋದಿಲ್ಲ, ಹಾಗಾಗಿ ನಾವು ಅವ್ರಿಗೆ ತೊಗೊಂಬರೋದಿಲ್ಲ. ನೆಕ್ಸ್ಟ್ ಈಗ ಮನೆಗೆ ಬಂದ ಮೇಲೆ ಒಂದು 7:30 ಹಂಗೆ ಮುದ್ದೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಸಪ್ಪು ಸಾಂಬಾರು ರೈಸ್ ಮಾಡಿದ್ದೆ, ಅವೆರಡೂ ಇತ್ತು. ಇವಾಗ ಬರೀ ಒಂದು ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಕೆಲವರು ಬರ್ತ್ಡೇ ವಿಶಸ್ಸು ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ವಿಶಸ್ಸನ್ನು ಮಾಡೋದಕ್ಕೆ ಹೇಳಿದ್ದಾರೆ. ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಆಶಾ ಮಂಜುನಾಥ್ ಅವರು ಕಮೆಂಟ್ ಮಾಡಿದ್ದಾರೆ, ಮಾರ್ಚ್ 15ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಪ್ಲೀಸ್ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ನೀವೊಂದು 20 ಡೇಸಿಂದ ನನಗೆ ಕಮೆಂಟ್ ಮಾಡ್ತಾನೇ ಇದ್ದೀರಾ, ಆಲ್ಮೋಸ್ಟ್ ಒಂದು 3-4 ಟೈಮ್ಸ್ ಏನೋ ಕಮೆಂಟ್ ಮಾಡಿದ್ದೀರಾ. ನಿಮಗೋಸ್ಕರನೇ ಈ ಒಂದು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತಿನ ದಿನ ನನಗೆ ನಿಮ್ಮ ವಿಡಿಯೋದಲ್ಲಿ ವಿಶ್ ಮಾಡಲೇಬೇಕಕ್ಕ ಮಾಡಲೇಬೇಕಕ್ಕ ಅಂತಂದ್ಬಿಟ್ಟು ನೀವು ತುಂಬ ಸಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ನಾನು ವಿಡಿಯೋ ಪಬ್ಲಿಷ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಲಾಸ್ಟು ಗುರುವಾರ ಶುಕ್ರವಾರ ಎರಡೂ ದಿನ ನಿಮಗೋಸ್ಕರ ವಾಯ್ಸ್ ಓವರ್ ಕೊಟ್ಬಿಟ್ಟು ಪಬ್ಲಿಷ್ ಮಾಡೋಣ, ಪಾಪ ಅಷ್ಟೊಂದು ಸಲ ಕೇಳ್ಕೊಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಟ್ರೈ ಮಾಡಿದೆ, ಆದರೆ ಆಗಲೇ ಇಲ್ಲ. ಅದಕ್ಕೆ ಮತ್ತೆ ಇವಾಗ ಊರಿಂದ ಬಂದು ಇವಾಗ ನಿಮಗೋಸ್ಕರ ಆದರೂ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ನಿಮಗೆ ವಿಶ್ ಮಾಡಿ ವಿಡಿಯೋನ ಪಬ್ಲಿಷ್ ಮಾಡ್ತಾ ಇದ್ದೀನಿ. ಆಶಾ ಅವರೇ, ಆಶಾ ಮಂಜುನಾಥ್ ಅವರೇ, happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು, ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟು ನಾಗರಾಜ್ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಮಾರ್ಚ್ 16ಗೆ ನನ್ನ ಮಗನ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ಆದರೆ ನಿಮ್ಮ ಮಗನ ಹೆಸರೇ ಹೇಳಿಲ್ಲ ಇವರೇ, ನಾನು ಕೇಳೋದು ಮರ್ತಿದ್ದೆ, ಆದರೂ ಹಾಗೆ ವಿಶ್ ಮಾಡ್ತಾ ಇದ್ದೀನಿ. Many more happy returns of the day ಪುಟ್ಟ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಇನ್ನು ಕೊನೆಯದಾಗಿ ವೀಣಾ ಅವರು ಕಮೆಂಟ್ ಮಾಡಿದ್ದಾರೆ, ಮಾರ್ಚ್ 15ಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅವರೇ ಅಂತಂದ್ಬಿಟ್ಟು. ವೀಣಾ ಅವರೇ, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಮ್ಮ. ಈಗ ಮುದ್ದೆಗೆ ಹಸಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಮುದ್ದೆ ತೊಳಸ್ತಾ ಇದ್ದೀನಿ. ಈಗ ಮುದ್ದೆ ಎಲ್ಲ ತೊಳಸಿದ್ದಾದಮೇಲೆ ಇವಾಗ ಸಾಂಬಾರು ಬಿಸಿ ಮಾಡ್ತಾ ಹಾಗೆ ರೈಸನ್ನು ಬಿಸಿ ಮಾಡ್ತಾ ಮುದ್ದೆನ ಉಂಡೆ ಕಟ್ತಾ ಇದ್ದೀನಿ.
ಆಮೇಲೆ ಒಂದೊಂದು ಸಲ ನಮಗೂ ಅನ್ನಿಸ್ತಾ ಇರುತ್ತೆ, ಯಾಕಾದರೂ ನಾವು 3 BHK ಮನೆಯನ್ನು ತೊಗೊಂಡ್ವೋ ಏನೋ, 2 BHK ಮನೆಯನ್ನು ತೊಗೊಂಡಿದ್ರೆ ಒಂದು 10 to 12 lakhs ಅಷ್ಟಾದರೂ ನಮಗೆ ಸೇವ್ ಆಗ್ತಾಯಿತ್ತಲ್ವ, ಈ ವರ್ಷಕ್ಕೆಲ್ಲ ನಾವು ಆಲ್ಮೋಸ್ಟು ಎಲ್ಲ ಪ್ರಾಬ್ಲಮ್ಸಿಂದ ರಿಲೀಫ್ ಆಗ್ತಾ ಇದ್ವಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಈ 3 BHK ಮನೆಯನ್ನು ತಗೊಳ್ಳೇಬೇಕಾಗಿತ್ತು, ಹಾಗಾಗಿ ತಗೊಂಡ್ವಿ. ಒಂದೊಂದು ಸಲ ಹೇಳ್ತಾ ಇರ್ತಾರಲ್ವ ನಮ್ಮ ದೊಡ್ಡವರು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಂದ್ಬಿಟ್ಟು. ನಾನು ಯಾವಾಗಲೂ ಆ ಒಂದು ಪದ್ಧತಿಯನ್ನೇ ಫಾಲೋ ಮಾಡ್ತಾ ಇರ್ತೀನಿ. ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟರಲ್ಲಿ ನಾವು ಜೀವನ ಮಾಡಬೇಕು. ಸುಮ್ಮನೆ ಅತಿಯಾಗಿ ನಾವು ಕಮಿಟ್ಮೆಂಟ್ಸನ್ನು ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಅದನ್ನು ತೀರಿಸೋದಕ್ಕಾಗದೆ ಬಿಡೋದಕ್ಕೂ ಆಗದೆ ತುಂಬ ಅಂದರೆ ತುಂಬಾ ಒದ್ದಾಡಬೇಕಾಗುತ್ತೆ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತೀನಿ. ಆದರೆ ಕೆಲವೊಂದು ಕಾರಣಾಂತರಗಳಿಂದ ನಮಗೆ 3 BHK ಮನೆ ಬೇಕಾಗಿತ್ತು. ಅದಲ್ಲದೆ ಇನ್ನೊಂದು ಕಾರಣ ಏನು ಅಂತಂದರೆ, ಈ 3 BHK ಮನೆಯಲ್ಲೇ ಗಾಳಿ ಬೆಳಕು ವಾತಾವರಣ ಒಂದು ಸ್ವಲ್ಪ ಚೆನ್ನಾಗಿದ್ದಿದ್ದು. ಹಾಗಾಗಿ ಸರಿ ಆಯಿತು, ತೀರಿಸಿದ್ರೆ ಆಯಿತು ಅಂತಂದ್ಬಿಟ್ಟು ತಗೊಂಬಿಟ್ವಿ. ಇವಾಗ ಅನ್ನಿಸ್ತಾ ಇದೆ ಯಾಕಾದರೂ ತಗೊಂಡ್ವಪ್ಪ ಅಂತಂದ್ಬಿಟ್ಟು. ಇವಾಗ ಈ ಒಂದು ಕಮಿಟ್ಮೆಂಟ್ಸ್ ಎಲ್ಲ ತೀರಿಸ್ಬಿಟ್ಟು ಯಾವಾಗ ಯಾವಾಗ ಹೊರಗಡೆ ಬಂದುಬಿಡ್ತೀವೋ ಏನೋ ಅಂತ ಅನ್ನಿಸ್ಬಿಟ್ಟಿದೆ. ಅಷ್ಟೊಂದು ಒದ್ದಾಡಬೇಕಾಗುತ್ತೆ. ಈಗ ಅಡುಗೆ ಎಲ್ಲ ಮಾಡಿದ್ದಾಯಿತು, ಎಲ್ಲರಿಗೂ ಊಟ ಇಟ್ಕೊಟ್ಟು ನಾನು ಊಟ ಮಾಡಿ ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಕೆಲವರು ಹೇಳ್ತಾ ಇರ್ತಾರೆ ಜೀವನ ತುಂಬ ಚಿಕ್ಕದು, ತುಂಬ ಸಿಂಪಲ್ಲು, ಎಂಜಾಯ್ ಮಾಡಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆದರೆ ನಾನು ಅಂದ್ಕೊಳ್ತಾ ಇರ್ತೀನಿ, ಎಲ್ಲ ಇದ್ದರೆ ಜೀವನ ತುಂಬ ಸಿಂಪಲ್ಲು ಚಿಕ್ಕದು ಅಂತೆಲ್ಲ ಹೇಳ್ತಾರೆ. ಆದರೆ ಏನೂ ಇಲ್ಲ ಅಂತಂದರೆ ಜೀವನ ತುಂಬ ದೊಡ್ಡದು, ಆಮೇಲೆ ಜೀವನ ತುಂಬ ಕಷ್ಟ ಅಂತ ಅನಿಸುತ್ತೆ ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಒಂದು ಕಡೆ ಬಂದ ಮೇಲೆ ಅಲ್ಲೇ ನೆಲೆ ನಿಂತ್ಕೊತೀವಿ ಅಂತ ಅಂದ್ಕೊಂಡ ಮೇಲೆ ಮೊದಲಿಗೆ ಬಾಡಿಗೆ ಮನೆಯಲ್ಲಿ ಇರ್ತೀವಿ, ಬಾಡಿಗೆಗಳನ್ನು ತುಂಬ ಕಟ್ತಾ ಇರ್ತೀವಿ, ಅದು ದಿನೇ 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 ಜಾಸ್ತಿ ಆಗ್ತಾ ಇರುತ್ತೆ. ಅದಾದಮೇಲೆ ಲೀಸ್ ಮನೆಯನ್ನು ಮಾಡ್ಕೊತೀವಿ. ಆಮೇಲೆನೂ ಲೀಸ್ ಮನೆ ಒಂದಷ್ಟು ವರ್ಷಗಳು ಮಾಡಿಕೊಂಡು ಆಮೇಲೆ ಲಾಸ್ಟ್ಗೆ ನಾವು ಒಂದು ಸ್ವಂತ ಮನೆಯನ್ನು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರಬೇಕಾದ್ರೆ ಲೀಸ್ ಮನೆಗಳೆಲ್ಲೂ ಸಿಗೋದಿಲ್ಲ. ಅವಾಗ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಸ್ವಂತ ಮನೆಯನ್ನು ತೊಗೊಂಡಿದ್ದೀವಿ ಅಂತಂದರೆ ಶಾರ್ಟ್ ಟೈಮಲ್ಲೇ ತುಂಬ ಕಷ್ಟಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಕೆಲವರು ಈ ಟೈಮಲ್ಲಿ ನನ್ನ ಕ್ವಶನ್ ಮಾಡ್ತಾರೆ, ಹೇಗಿದೆ ಹೊಸ ಮನೆ ಹೊಸ ಲೈಫು ಅಂತ ಕೇಳಿದಾಗ, ಯಾಕೆ ಹೇಳ್ತೀರಾ ಹೊಸ ಮನೆ ಹೊಸ ಲೈಫ್ ಬಗ್ಗೆ, ತುಂಬ ಅಂದರೆ ತುಂಬಾ ಕಮಿಟ್ಮೆಂಟ್ಸ್ ಇಟ್ಕೊಂಡು ಒದ್ದಾಡ್ತಾ ಇರ್ತೀವಿ ಅಂತಂದ್ಬಿಟ್ಟು ಹೇಳ್ದಾಗ ಅವ್ರು ಹೇಳ್ತಾ ಇರ್ತಾರೆ, ಹೋಗ್ಲಿ ಬಿಡು ಮಂಜು, ಇವಾಗ ಕಷ್ಟ ಆದರೂ ಮುಂದೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ, ನೆಮ್ಮದಿಯಾಗಿರ್ತೀರಾ ಅಂತಂದ್ಬಿಟ್ಟು ಅವ್ರು ಹೇಳ್ತಾ ಇರ್ತಾರೆ. ಆಮೇಲೆ ಇವಾಗ ಏನಾದರೂ ಕಷ್ಟಪಟ್ಟಿಲ್ಲ ಅಂತಂದರೆ ಆವಾಗ ಇದ್ದಿದ್ದು ಕಷ್ಟಗಳು ಜಾಸ್ತಿ ಆಗುತ್ತೆ, ಇದ್ದಿದ್ದು ಕಮಿಟ್ಮೆಂಟ್ಸ್ ಜಾಸ್ತಿ ಆಗುತ್ತೆ.
ಈಗಲೇ ಒಂದು ಸ್ವಲ್ಪ ಪರವಾಗಿಲ್ಲ ಬಿಡಿ, ಒಂದು ಸ್ವಲ್ಪ ಫೇಸ್ ಮಾಡಿ ಅಂತಂದ್ಬಿಟ್ಟು ಕೆಲವರು ನನಗೆ ಧೈರ್ಯ ತುಂಬ್ತಾನೂ ಇರ್ತಾರೆ. ಈಗ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಸಿ ಕಡಲೆ ಬೀಜ ಇರಲಿಲ್ಲ, ತಕ್ಷಣಕ್ಕೆ ಹಸಿ ಕಡಲೆ ಬೀಜ ತೊಗೊಂಬಂದು ಕೊಡಿ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ನ ಕೇಳಿದ್ದೆ. ಅವ್ರು 1 kg ತೊಗೊಂಬಂದಿದ್ರು. ಇನ್ನೇ ನೆಕ್ಸ್ಟ್ ವೀಕು ಗ್ರಾಸರಿನ ತರಿಸ್ಕೊತೀನಲ್ವ, ಇವಾಗ ಅದಕ್ಕೆ ಇದಕ್ಕೆ ಬೇಕಾಗ್ತಾ ಇರುತ್ತೆ ಅಂತಂದ್ಬಿಟ್ಟು 1 kg ಅಷ್ಟು ತರಿಸ್ಕೊಂಡಿದ್ದೆ. ಈ ಹಸಿ ಕಡಲೆ ಬೀಜನ ಹುರಿದಿಟ್ಬಿಡೋಣ, ಹಾಗೆ ಇಟ್ಬಿಟ್ರೆ ಇನ್ನು ಹುಳ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ಇವಾಗ ಈ ಹಸಿ ಕಡಲೆ ಬೀಜನೆಲ್ಲ ಹುರಿತಾ ಇದ್ದೀನಿ. ಇವಾಗ ಹಸಿ ಕಡಲೆ ಬೀಜನೆಲ್ಲ ಹುರಿದಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು ಇನ್ನು ಟೆರೇಸ್ ಮೇಲೆ ಹೋಗಿ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿ ಬರ್ತೀವಿ. ಅದಕ್ಕೆ ವಾಕ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜನ ತಿನ್ಕೊಂಡು ವಾಕ್ ಮಾಡೋಣ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಗುರುವಾರ ಬೆಳಗ್ಗೆ ಎದ್ದು ಬಂದು ದಿವಾನ ಮೇಲೆ ಕೂತಿದ್ದೆ. ಮೊದಲೆಲ್ಲ ದಿವಾನನ ನಾನು ಅಲ್ಲಿ ಆ ಕಡೆ ಗೋಡೆ ಕಡೆ ಹಾಕ್ತಾ ಇದ್ನಲ್ವ, ಆವಾಗ ಮಲಗಿದಾಗ ಇಲ್ಲ ಕುತ್ಕೊಂಡಾಗ ಈ ಕಾಲುಂಗುರ ಇರುತ್ತಲ್ವ, ಕಾಲುಂಗುರ ಏನಾದರೂ ಗೋಡೆಗೆ ಸೋಕ್ತು ಅಂದರೆ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಬ್ಲ್ಯಾಕ್ ಗೆರೆಗಳು ಬಿದ್ದಿರುತ್ತೆ. ನಮ್ಮ ಅತ್ತೆಯವ್ರು ಬಂದಾಗ, ನಮ್ಮಮ್ಮವ್ರು ಬಂದಾಗ, ಇಲ್ಲ ನಾನು ಯಾರ ಕಾಲುಂಗುರಗಳು ಸೋಕ್ಬಿಟ್ಟು ಇಲ್ಲಿ ಒಂಥರ ಪೆನ್ಸಿಲ್ ಗೆರೆಗಳ ರೀತಿ ಬಿದ್ದಿತ್ತು. ಅದಕ್ಕೆ ರಬ್ಬರನ್ನು ತಗೊಂಡು ಒರೆಸಿದ್ರೆ ಹೋಗುತ್ತೇನೋ ಅಂತಂದ್ಬಿಟ್ಟು ತಗೊಂಡು ಒರೆಸ್ತಾ ಇದ್ದೀನಿ. ಹೋಯ್ತು, ರಬ್ಬರಿಂದ ಈ ಗೆರೆಗಳನ್ನೆಲ್ಲ ನೀಟಾಗಿ ಒರೆಸ್ದೆ, ನೀಟಾಗಿ ಹೋಯ್ತು. ಅದಕ್ಕೆ ಇವಾಗ ಗೋಡೆಗಳ ಮೇಲೆ ಆ ಒಂದು ಗೆರೆಗಳನ್ನೆಲ್ಲ ಒರೆಸ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಗುರುವಾರ ನೈಟ್ ಒಂದು 7:30ಗೆ ಊಟ ಎಲ್ಲ ತಿಂದು ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇವಾಗ ಕೆಲವೊಂದು ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡಿ ಇಡೋಣ ಅಂತಂದ್ಬಿಟ್ಟು ಇವಾಗ ದೇವ್ರ ಫೋಟೋಸ್ಗೆ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ಗುರುವಾರ ಮಧ್ಯಾಹ್ನ ಒಂದು 12:30ಗೋ ಏನೋ, ಇಲ್ಲ ಸಾರಿ, 10:30 ಮೇಲೆ ಏನೋ ಹುಣ್ಣಿಮೆ ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಕೈಲಿ ಬೆಳಗ್ಗೆನೇ ಕಳಶನ ತೆಗೆಸಿ ಪಕ್ಕಿಟ್ಟಿದ್ದೆ. ಯಾಕಂದರೆ ಕಳಶದಲ್ಲಿ ವೀಳ್ಯದೆಲೆ ಅನ್ನೋದು ಬಾಡಿತ್ತು. ಇನ್ನು ವೀಳ್ಯದೆಲೆ ಬಾಡಿರೋದನ್ನ ಹಾಗೆ ಇಟ್ಕೊಂಡು ದೇವ್ರ ಪೂಜೆ ಮಾಡೋದು ಚೆನ್ನಾಗಿರೋದಿಲ್ವಲ್ಲ, ಅಂದರೆ ಶುಕ್ರವಾರ ಮನೆ ದೇವ್ರ ಪೂಜೆ ಮಾಡಬೇಕಾದ್ರೆ ಕಳಶದಲ್ಲಿ ವೀಳ್ಯದೆಲೆ ಬಾಡಿತ್ತು ಅಂದರೆ ಅದೊಂಥರ ಚೆನ್ನಾಗಿರೋದಿಲ್ಲ ಅಂತಂದ್ಬಿಟ್ಟು ಬೆಳಗ್ಗೆನೇ ತೆಗೆಸಿ ಪಕ್ಕಿಟ್ಟಿದ್ದೆ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಕಳಶ, ದೀಪಗಳು ಇದನ್ನೆಲ್ಲ ತೆಗೆದು ವಾಶ್ ಮಾಡಿ ಇಡ್ತಾ ಇದ್ದೀನಿ. ನಾವು ಈ ಮನೆಗೆ ಬಂದಾಗಿಂದ 15 ಡೇಸ್ಗೊಂದ್ಸಲ ಕಳಶನ ಚೇಂಜ್ ಮಾಡ್ತಾ ಇರೋದು. ಮೊದಲೆಲ್ಲ ನಾನು ವಾರ ವಾರ ಕಳಶ ಚೇಂಜ್ ಮಾಡ್ತಾ ಇದ್ದೆ. ಆದರೆ ಯಾಕೆ ಸುಮ್ಮನೆ ವಾರ ವಾರ ಚೇಂಜ್ ಮಾಡೋದು, 15 ಡೇಸ್ಗೊಂದ್ಸಲ ಚೇಂಜ್ ಮಾಡಿದ್ರೆ ಆಯ್ತಲ್ವಾ ಅಂತಂದ್ಬಿಟ್ಟು ಇವಾಗ ಈ ರೀತಿಯಾಗಿ ಮಾಡಿದ್ದೀನಿ. ಆದರೆ ಈ ಸಮ್ಮರಲ್ಲಿ ವಾರ ವಾರನೂ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಸಮ್ಮರಲ್ಲಿ ಕಳಶದಲ್ಲಿ ವೀಳ್ಯದೆಲೆಗಳು ಬಾಡ್ಬಿಟ್ಟಿರುತ್ತೆ.
ಶುಕ್ರವಾರ ದಿನ ಬಾಡಿರೋ ವೀಳ್ಯದೆಲೆಗಳನ್ನು ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಅಷ್ಟೊಂದು ಮನಸ್ಸು ಬರೋದಿಲ್ಲ. ಹಾಗಾಗಿ ವಾರ ವಾರ ಚೇಂಜ್ ಮಾಡ್ತಾ ಇರ್ತೀನಿ. ಈ ಮಳೆಗಾಲ ಚಳಿಗಾಲದಲ್ಲಿ ವೀಳ್ಯದೆಲೆಗಳು ಫ್ರೆಶ್ ಆಗೇ ಇರುತ್ತೆ. ಆವಾಗ ಒಂದು 15 ಡೇಸ್ಗೆ ಒಂದ್ಸಲ ಚೇಂಜ್ ಮಾಡಿ ಪೂಜೆಯನ್ನು ಮಾಡ್ತೀನಿ. ಇನ್ನು ಗೊತ್ತಲ್ವಾ, ದೇವ್ರ ಸಾಮಾನುಗಳನ್ನು ತೆಗೆದ ಮೇಲೆ ಒಂದು 10ರಿಂದ 15 ನಿಮಿಷ ಅದರಲ್ಲಿ ದಾರ ಕಟ್ ಮಾಡೋದಾಗಿರ್ಬೋದು, ಮತ್ತು ಕುಂಕುಮ ಭರಣಿಯಲ್ಲಿ ಕುಂಕುಮ ಮತ್ತು ಅರಶಿನ ಚೇಂಜ್ ಮಾಡೋದಾಗಿರ್ಬೋದು, ಮತ್ತು ವೀಳ್ಯದೆಲೆಗಳನ್ನೆಲ್ಲ ತೆಗೆದಿಡೋದಾಗಿರ್ಬೋದು, ಮತ್ತು ಗಂಧ ಕುಂಕುಮ ಇಟ್ಟಿರ್ತೀವಲ್ವ ಅದನ್ನೆಲ್ಲ ತೊಳೆದಿಟ್ಟು ಈ ವಾಶ್ ಮಾಡೋದಕ್ಕಿಂತ ಮುಂಚೆ ಒಂದು 10-15 ನಿಮಿಷ ಪ್ರಿಪ್ರೇಷನ್ ಕೆಲಸಗಳಿರುತ್ತೆ. ಇವನ್ನೆಲ್ಲ ಮುಗಿಸಿ ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಈ ವಿಡಿಯೋನ ನಾನು 2 ಗಂಟೆಗೆ ಪೋಸ್ಟ್ ಮಾಡ್ತೀನಿ ಅಂತಂದ್ಬಿಟ್ಟು ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದ್ದೆ. ಆದರೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಬರ್ಬೋದೇನೋ, ಯಾಕಂದರೆ ವಾಯ್ಸ್ ಓವರ್ ಕೊಟ್ಟು ಅದಕ್ಕೆ ಮ್ಯೂಸಿಕ್ ಆ್ಯಡ್ ಮಾಡಿ ಮತ್ತು ಅಪ್ಲೋಡ್ ಮಾಡೋಷ್ಟರಲ್ಲಿ ಅಷ್ಟೊತ್ತು ಆಗ್ಬೋದೇನೋ. ಆಲ್ಮೋಸ್ಟ್ ನಾನು ಒಂದು 2 ಗಂಟೆಗೆಲ್ಲ ವಾಯ್ಸ್ ಓವರು ಮುಗಿಸ್ತಾ ಇದ್ದೀನಿ. ಅಪ್ಲೋಡ್ಗೆ ಎಷ್ಟು ಟೈಮ್ ತಗೊಳುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಯಾವಾಗಲೂ ಯಾವುದೇ ಕೆಲಸ ಆದ್ರೂ ಒಂದು ಸ್ವಲ್ಪ ಪ್ರಿಪ್ರೇಷನ್ ಕೆಲಸ ಅಂತ ಮಾಡಿಟ್ಕೊಂಡು ಬಿಡ್ತೀನಿ. ವೀಡಿಯೋಗೂ ಅಷ್ಟೇ, ಹಿಂದಿನ ದಿನವೇ ಎಲ್ಲ ನಾನು ರೆಡಿ ಮಾಡಿಟ್ಕೊಂಡು ಶೆಡ್ಯೂಲ್ಡ್ ಮಾಡಿ ಇಟ್ಬಿಡ್ತೀನಿ. ಶಾರ್ಪ್ 11 ಗಂಟೆಗೆ ಆ ವಿಡಿಯೋ ಅನ್ನೋದು ಪಬ್ಲಿಷ್ ಆಗುತ್ತೆ. ಈ ರೀತಿಯಾಗಿ ಮಾಡೋಕ್ಕೋದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ವಿಡಿಯೋ ಪೋಸ್ಟ್ ಆಗೋದು. ನೆಕ್ಸ್ಟ್ ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.